ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kouna. ಸೊ ಇವತ್ತಿನ ವಿಡಿಯೋ ನಿಮಗೆ ಟೈಟಲ್ ನೋಡಿದ್ರೆ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಚೈನಾ ಬಗ್ಗೆ ಸಾಕಷ್ಟು ಇದೆ ಹಂಚ್ಕೊಳೋದು, ಹಾಗೆ ಸಾಕಷ್ಟು ಇದೆ ತೋರಿಸೋದು. So let's get into the video. ನಾನು ಇವಾಗ ಏನೇನು ತಂದೆ ಅಂತ ತೋರಿಸ್ತೀನಿ. ಫಸ್ಟ್ಲಿ ನಾನು ತೋರಿಸ್ಬೇಕು ಅನ್ಕೊಂಡಿರೋದು ಇದು. ಸೊ ಇದು ಆ್ಯಕ್ಚುಲಿ ಬೆಸ್ಟ್ ಪರ್ಚೇಸ್ ಅಂತ ಹೇಳ್ಬೋದು, one of like the best purchase ನಾನು ಇದುವರೆಗೂ ಮಾಡಿರೋದಲ್ಲಿ ಚೈನಾದಲ್ಲಿ. ಆ್ಯಂಡ್ ಇದು ನಮ್ಮ ಅಣ್ಣಗೆ ಗಿಫ್ಟ್ ಥರ ಕೊಟ್ಟಿದ್ದೀನಿ. ಇದು ವರ್ಚುವಲ್ ರಿಯಾಲಿಟಿ ಗ್ಲಾಸಸ್. ಆ್ಯಂಡ್ ಇದರಲ್ಲಿ ನಾವು ಮೂವೀಸ್ ನೋಡ್ಬೋದು, ಗೇಮ್ಸ್ ಆಡ್ಬೋದು, ಲೈಕ್ 3D effect ಕೊಡುತ್ತೆ ಗೇಮ್ಸ್. ಲೈಕ್ ನಿಜವಾಗ್ಲೂ ನೀವು ಅಲ್ಲಿ ಇರೋ ಥರನೇ ಎಫೆಕ್ಟ್ ಕೊಡುತ್ತೆ. ಏನಕ್ಕೆ ಇದು ಬೆಸ್ಟ್ ಪರ್ಚೇಸ್ ಅಂದರೆ, ಚೈನಾದಲ್ಲಿ ನಾನು ಇದಕ್ಕೆ 88 ಯುವಾನ್ ಕೊಟ್ಟೆ, ಅಂದರೆ ಇಂಡಿಯಾದಲ್ಲಿ ಅರೌಂಡ್ 900 ರುಪೀಸ್. ಬಟ್ ಇದೇ ಪ್ರಾಡಕ್ಟ್ ಸೇಮ್ ಮಾಡೆಲ್ ಇಂಡಿಯಾದಲ್ಲಿ ಎಷ್ಟು ಗೊತ್ತಾ? 8500 ರುಪೀಸ್. ಇದೇ ಪ್ರಾಡಕ್ಟ್ 10 ಟೈಮ್ಸ್ ಬೆಲೆ ಜಾಸ್ತಿ. ಸೊ ನಮ್ಮ ಅಣ್ಣನಿಗಿದೆ, ಅಲ್ಲಿಂದನೇ ತೊಗೊಬಂದ್ಬಿಟ್ಟೆ. ಸೊ ಇದು ನನ್ನ best purchase. Second product and second best purchase ಅಂದರೆ ಈ massage gun. Oh my god, ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಚೈನಾದಲ್ಲಿ ನಾನು ಇದಕ್ಕೆ ಅರೌಂಡ್ 400 ರುಪೀಸ್ ಕೊಟ್ಟೆ. ಆ್ಯಂಡ್ ಇದ್ರ ಒಳಗಡೆ ನೀವು ನೋಡ್ಬೋದು, ಅಂದರೆ ಇದನ್ನು ಮೊಬೈಲ್ ಚಾರ್ಜ್ ಹಾಕ್ತೀವಲ್ಲ ಅದೇ ಥರನೇ ಚಾರ್ಜ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ಡಿಫ್ರೆಂಟ್ ಮಸಾಜ್ ಹೆಡ್ಸ್ ಇದೆ. ಆ್ಯಂಡ್ ಇದು ಮಸಾಜಿಂಗ್ದು ಬಾಡಿ, ಇದಕ್ಕೆ ಫಿಟ್ ಮಾಡಿಕೊಂಡು ನಾವು ಮಸಾಜ್ ಮಾಡ್ಕೋಬೋದು. ನಮ್ಮಪ್ಪ ಮತ್ತು ಅಮ್ಮಗೆ ತಂದಿದ್ದೆ, ಇಬ್ಬರು ಯೂಸ್ ಮಾಡ್ಕೋಬೋದು ಅಂತ, ಬಟ್ ಜಾಸ್ತಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ಥರ್ಡ್ಲಿ ಇದು ಬೆಸ್ಟ್ ಪರ್ಚೇಸ್ ಅಲ್ಲ, but still it's a good purchase ಅಂತ ಹೇಳ್ಬೋದು. ಲೈಕ್ ಈ ಥರ ಒಂದು ಲೈಟು ನಾನು ತೆಗೆದು ಒಂದಿನ ಯಾವುದಾದ್ರೂ ವೀಡಿಯೋದಲ್ಲಿ ತೋರಿಸ್ತೀನಿ. ಲೈಕ್ ಈ ಥರ ಎಫೆಕ್ಟ್ಸ್ ಕೊಡುತ್ತೆ ಲೈಟಲ್ಲಿ. ನಾನು ವೀಡಿಯೋಗೆ ಆಗುತ್ತೆ ಅಂತ ತೊಗೊಬಂದಿದ್ದೀನಿ. ಇದನ್ನು ಯೂಸ್ ಮಾಡಿಲ್ಲ, ಇವಾಗ ಯೂಸ್ ಮಾಡಬೇಕು ಹೋಗ್ತಾ ಹೋಗ್ತಾ. ಸೊ ಅದು ನನ್ನ third purchase. And fourth purchase ಬಂದು ಈ ಕೀ ಚೈನ್ಸ್. ಆಬ್ವಿಯಸ್ಲಿ ಇಂಡಿಯಾದಲ್ಲೂ ಇವಾಗ ಸಿಗುತ್ತೆ, ಬಟ್ ಅಲ್ಲಿಂದ ಏನಾದರೂ ಒಂದು ಮೆಮೊರಬಲ್ ಆಗಿರಬೇಕು ಅಂತ ನಾನು ತಂದಿದ್ದು. ಆ್ಯಂಡ್ ಈ ಕೀ ಚೈನ ನೋಡಿ ಹೇಗಿದೆ ಅಂತ. ಇದು ನಾನು ನಿಮಗೆ ತೋರ್ಸೋಕ್ಕೆ ಎಷ್ಟೊಂದು ದಿನ ಕಾಯ್ತಾ ಇದ್ದೆ. ಇದು ಆ್ಯಕ್ಚುಲಿ ಬಾಯಲ್ಲಿ ಏನೋ ಇಟ್ಕೊಂಡಿದ್ದೆ ಅನ್ಕೊಂತೀರಾ, ಬಟ್ ಇದು ಆ್ಯಕ್ಚುಲಿ ಇದ್ರ ಬಬಲ್ ಗಮ್ ಥರ ನೋಡಿ. ಸೊ ಅದೆಷ್ಟು ಕ್ಯೂಟ್ ಆಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೆ ತೊಗೊಂಬಂದ್ಬಿಟ್ಟೆ. ಆ್ಯಂಡ್ ಇದೇನಕ್ಕೆ ತೊಗೊಂಡೆ ಅಂದರೆ ಇದಕ್ಕೋಸ್ಕರ, ಲೈಕ್ ಈ ಥರ ಹಾಕೋಬೋದು, ಜೊತೆಗೆ ಕೀ ಚೈನ್ ಕೂಡ ಆಗುತ್ತೆ ಅಂತ ಈ ಥರ. ಚಂದದ ಮಿನಿ ಫ್ಯಾನ್ ಕೀ ಚೈನ್. ಎಲ್ಲೋ ಬಟನ್ ಇದೆ, ಹಾಂ ಇಲ್ಲಿ. ಇದು ಕೂಡ ರೀಚಾರ್ಜಬಲೇ ನೋಡಿ. ಫ್ಯಾನ್ ಗಾಳಿ ಸ್ಪೀಡ್ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ನನ್ನ ಫಿಫ್ತ್ ಪರ್ಚೇಸ್ ತೋರಿಸ್ತೀನಿ. ಅದು ಏನಂದರೆ ಇದು ನಮ್ಮ ಅಳಿಯಂಗೆ ತಂದಿದ್ದ ಶರ್ಟ್ ಅಲ್ಲ, ನಾನಿದು ನಮ್ಮ ನಾಯಿಗೆ ತಂದಿದ್ದು. ನಮ್ಮ ನಾಯಿ ಲಕ್ಕಿ ಅಂತ. ಸೊ ಅದಕ್ಕೊಂದು ಟೀ ಶರ್ಟ್ ತಂದೆ. ಕ್ಯೂಟಾಗಿ ಟ್ರಾಪಿಕಲ್ ವೈಬ್ಸ್ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ ನಮ್ಮ ನಾಯಿಗೆ. ಸೊ ಚೆನ್ನಾಗಿದೆ ಇದು. ನೆಕ್ಸ್ಟ್ ಪರ್ಚೇಸ್ ಬಂದು ಇದು ಆ್ಯಕ್ಚುಲಿ ಚೈನಾದಲ್ಲಿ ನ್ಯೂ ಇಯರ್ ಆದಾಗ ಇದನ್ನು ರೆಡ್ ಪ್ಯಾಕೆಟ್ ಅಂತ ಹೇಳ್ತಾರೆ. ಇದರೊಳಗಡೆ ದುಡ್ಡು ಹಾಕ್ಬಿಟ್ಟು ಲೈಕ್ ರಿಲೇಟಿವ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಯಾರಿಗಾದ್ರೂ ಕೊಡ್ತಾರೆ. ಬಟ್ ನಾನು ಇದನ್ನು ಯಾಕೆ ತೊಗೊಬಂದೆ ಅಂದರೆ, ನಮ್ಮ ಕಡೆ ಮದುವೆ ಯಾವುದಾದ್ರೂ ಫಂಕ್ಷನ್ ಅಥವಾ ನೇಮಿಂಗ್ ಸೆರೆಮನಿ ಆಗಿರಲಿ ಅಥವಾ ಯಾವುದೋ ಒಂದು ಫಂಕ್ಷನ್ ಆಗಿರಲಿ, ಮುಯಿ ಅಂತ ಹಾಕ್ತಾರಲ್ಲ, ದುಡ್ಡು ಹಾಕ್ತಾರಲ್ಲ, ಈ ಪ್ರೆಸೆಂಟೇಷನ್ ಕಾರ್ಡ್ ಬದಲು ಇದರಲ್ಲೇ ಹಾಕ್ಬಿಟ್ಟು ಕೊಡಿ. ಅಟ್ಲೀಸ್ಟ್ ಅವ್ರಿಗೂ ಲೈಕ್ ಚೈನಾದಿಂದ ಏನೋ ಒಂದು ಕೊಟ್ಟಂಗಿರುತ್ತೆ. ಹಾಗೆ ಲೈಕ್ ನೆನಪಿ ಅವರು ಕೂಡ ನಮ್ಮನ್ನ ನೆನ್ಸ್ಕೊತಾರೆ, ಓ ಈ ಚೈನಾದಿಂದ ತಂದಿದ್ದಲ್ವಾ ಅಂತ ನೆನ್ಸ್ಕೊತಾರೆ ಅಂತ ನಾನು ಇದನ್ನು ತಗೊಬಂದೆ. ಸೊ ನೆಕ್ಸ್ಟ್ ಐಟಮ್ ಬಂದು ಈ ಸುವಿನಿಯರ್. ನಾನು ಇದಕ್ಕೆ ಶಿಯಾನಲ್ಲಿ. So Xi'an is famous for terracotta army and ಅದಕ್ಕೆ ಒಂದು ಸುವಿನಿಯರ್ ತೊಗೊಬಂದೆ. ಆ್ಯಂಡ್ ಲಾಸ್ಟ್ ಐಟಮ್ ನಾನು ತೊಗೊಬಂದಿರೋದು ಇಷ್ಟು ದೊಡ್ಡ ಕವರಲ್ಲಿರೋ ಎಲ್ಲ ಫುಡ್ ಐಟಮ್ಸೇ. ಸೊ ಇಷ್ಟು ಫುಡ್ ಐಟಮ್ಸ್ನ ತೊಗೊಂಬಂದಿದ್ದೀನಿ, ಎಲ್ಲ ಹೀಗೆ ಇಟ್ಟಿದ್ದೀನಿ ನಿಮಗೆ ತೋರಿಸ್ಬೇಕು ಅಂತ. ಒಂದೇ ಒಂದು ನೆನೆ ತೆಗೆದ್ಬಿಟ್ಟು ತಿಂದೆ. ಇದರಲ್ಲಿ most of the items actually Mili ಅವರಮ್ಮ ನಮಗೆ ಗಿಫ್ಟ್ ಕೊಟ್ಟಿದ್ದು. ಬಟ್ ಮಿಕ್ಕಿ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ನಾನು ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಲೈಕ್ ಇಲ್ಲಿ ಇದು ಪ್ಯಾಕ್ ಮಾಡಿ ಹಾಗೆ ಇಟ್ಟಿದ್ದೀನಿ, ತೆಗಿಬೇಕಿದ್ದು ಚಿಲ್ಲಿ ಆಯಿಲ್. ನಾನು ಚಿಲ್ಲಿ ಆಯಿಲ್ ಒಂದ್ಸಲಿ ವೀಡಿಯೋ ಮಾಡಿದ್ದೀನಿ, ಶಾರ್ಟ್ ವೀಡಿಯೋ, ಅದರಲ್ಲಿ ಹಾಕಿದ್ದೀನಿ ಚಿಲ್ಲಿ ಆಯಿಲ್ ಬಗ್ಗೆ. ನಾನು ಇನ್ನೊಂದು ಫ್ರೆಂಡ್ ಕೊಟ್ಟಿದ್ದು. ಇದು ನಾನು ಪರ್ಚೇಸ್ ಮಾಡಿದ ಚಿಲ್ಲಿ ಆಯಿಲ್ ಎಲ್ಲ ಹಾಗೆ ಇದೇನು ಬಿಚ್ಚಿಲ್ಲ. ಆ್ಯಂಡ್ ಅಲ್ಲಿನ ಟೇಸ್ಟ್ ಇನ್ನೂ ಬಾಯಲ್ಲಿರಲಿ ಅಂತ ನಾನು ನೂಡಲ್ಸ್ ತೊಗೊಬಂದೆ. ಇದು ನೂಡಲ್ಸ್, ಇದೇ ಥರ ಇನ್ನೊಂದು ತಂದಿದ್ದೀನಿ. ಆ್ಯಂಡ್ ಇದೆಲ್ಲ ಮಿಲಿ ಅವರಮ್ಮ ಕೊಟ್ಟಿದ್ದು. ಆ್ಯಂಡ್ ಇದೆಲ್ಲ ಹಾಟ್ ಪಾಟಲ್ಲಿ ಹಾಕೋದು. ಹಾಟ್ ಪಾಟ್ ನಾನು ನಿಮಗೆ ಹಾಟ್ ಪಾಟ್ ವೀಡಿಯೋ ತೋರಿಸಿದ್ದೀನಿ ಅಲ್ವಾ, ಅದು ಒಳಗಡೆ ಹಾಕಿರೋ ಸಾಸ್ ಇದೆ. ಸೊ ಇಲ್ಲಿಗೆ ತೊಗೊಬಂದಿದ್ದೀನಿ. ಇಲ್ಲೂ ಕೂಡ ಹಾಟ್ ಪಾಟ್ ಟ್ರೈ ಮಾಡಿ ನಮ್ಮ ಫ್ಯಾಮಿಲಿಗೆ ತಿನ್ನಿಸ್ತೀನಿ. ನನ್ನ ಎಕ್ಸಾಮ್ ಆಗಿಬಿಡಲಿ ಅಂತ ಕಾಯ್ತಾ ಇದ್ದೀನಿ. ಸೊ ಇದನ್ನ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಅವನ್ನ ಟ್ರೈ ಮಾಡ್ಸೋಕ್ಕೆ. ಓ, ಸಿಚುವಾನ್ ಪೆಪ್ಪರ್ ಕೂಡ ತಂದೆ ನೋಡಿ. ಇದು ಇಂಡಿಯಾದಲ್ಲಿ ಸಿಗುತ್ತೆ, ಬಟ್ ಅಲ್ಲಿ authentic Chinese Sichuan province Sichuan pepper ತಂದಿದ್ದೀನಿ, ಇರಲಿ ಅಂತ. ಹೇಗಿದ್ರು ಸ್ಪೈಸಸ್ ಸ್ವಲ್ಪ ವರ್ಷ ಇಟ್ಟರು ಹಾಳಾಗಲ್ಲ. ಸೊ ಇಟ್ಟಿದ್ದೀನಿ. ಯಾ, ಅಷ್ಟೇ ಅಷ್ಟೇ. ಲೈಕ್ ಊಟದ ಐಟಮ್ಸ್ ಇಷ್ಟೇ, ಲೈಕ್ ರಿಪೀಟ್ ಐಟಮ್ಸ್ ಇದೆ, ಅದಕ್ಕೆ ತೋರ್ಸೋಕ್ಕಿಲ್ಲ. ಇಷ್ಟೊಂದಿದೆ. ಇಷ್ಟು ಚೈನಾದಿಂದ ತಂದಿದ್ದ ಮೇನ್ ವಸ್ತುಗಳು. ಇನ್ನೂ ಚಿಕ್ಕ ಚಿಕ್ಕ ಐಟಮ್ಸ್ ಇದೆ, ಲೈಕ್ ಬಟ್ಟೆ ಅದು ಇದು ಎಲ್ಲ ಇದೆ. ಅದು ತೋರ್ಸೋಕೆ ಹೋದರೆ ಈ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಸೊ ಅದನ್ನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಆವಾಗ ಅವಾಗ ಅವಾಗ ಬಟ್ಟೆ ತಂದಿದ್ದನ್ನು ತೋರಿಸ್ತಾ ಇರ್ತೀನಿ, ಅಥವಾ ಏನಾದರೂ ತಂದಿರೋದನ್ನು ಲೈಕ್ ಏನಾದರೂ ಮರ್ತೋಗಿದೆ ಅದನ್ನು ಕೂಡ ತೋರಿಸ್ತೀನಿ. ಓ, ಇನ್ನೊಂದು ತೋರಿಸ್ಬೇಕು, ಇನ್ನೊಂದು ತೋರಿಸ್ಬೇಕು, ಮರ್ತೋಗ್ತೀನಿ, ತರ್ತೀನಿ ರೀ. ಅದು ಏನು ಗೊತ್ತಾ, ಇಲ್ಲಿ ನೋಡಿ, ಚಾಪ್ ಸ್ಟಿಕ್ಸ್. ಆಬ್ವಿಯಸ್ಲಿ ಈ ಥರ ಚಾಪ್ ಸ್ಟಿಕ್ಸಲ್ಲಿ ನನ್ನ ಲೈಫಲ್ಲಿ ಎಲ್ಲೋದ್ರೂ ಸಿಗಲ್ಲ ನನಗೆ. ಚೈನಾಗೆ ಹೋಗಬೇಕು, ಮತ್ತೆ ಚೈನಾಗೆ ಹೋಗ್ತೀನೋ ಇಲ್ವೋ ನನಗೂ ಗೊತ್ತಿಲ್ಲ. ಸೊ ಅಲ್ಲಿಂದ ನೆನಪಿರಲಿ ಅಂತ ನಾನೊಂದು 100 ಚಾಪ್ಸ್ಟಿಕ್ಸ್ ಆರ್ಡರ್ ಮಾಡಿಬಿಟ್ಟು ತೊಗೊ ಬಂದ್ಬಿಟ್ಟಿದ್ದೀನಿ. ಅವಾಗ ಅವಾಗ ಮಧ್ಯದಲ್ಲಿ ಆವಾಗ ಲೈಕ್ ಏನಾದರೂ ತಿನ್ಬೇಕಂದ್ರೆ ಎತ್ಕೊಂಡು ತಿಂತಾ ಇರ್ತೀನಿ ಇದರಲ್ಲಿ. ಸೊ ಯಾ, ಆ್ಯಕ್ಚುಲಿ VR ಅಂದರೆ ನಾನು ವರ್ಚುವಲ್ ರಿಯಾಲಿಟಿ ಇದನ್ನೆಲ್ಲ ನಮ್ಮ ಅಣ್ಣನ ಗಿಫ್ಟ್ ಕೊಟ್ಟಿದ್ದು. ಅದಕ್ಕಿಂತ ಇದೇ ಬೆಸ್ಟ್ ಪರ್ಚೇಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ, because this has A lot of memories, like ಒಂದು ಸಿಂಗಲ್ ಚಾಪ್ಸ್ಟಿಕ್ ಪೇರ್ ಇಂದ like I have a lot of memories full with this. Okay, so finally ಎಲ್ಲ ವಸ್ತುನು ತೋರಿಸಾಯ್ತು. ನೆಕ್ಸ್ಟ್ ಟಾಪಿಕ್ಗೆ ಬರೋಣ. ಅದು ನನ್ನ ಜೆನ್ಯೂನ್ ಥಾಟ್ಸ್ ಚೈನಾ ಬಗ್ಗೆ. ಫಸ್ಟ್ ಆಫ್ ಆಲ್ ಡಿಸ್ಕ್ಲೈಮರ್ ಹಾಕ್ತೀನಿ, ದೊಡ್ಡ ಡಿಸ್ಕ್ಲೈಮರ್ ಹಾಕ್ತೀನಿ. ಅದು ಏನು ಅಂದರೆ, ಇವಾಗ ನಾನು ಏನೇ ಮಾತಾಡಲಿ ಅದು ಫ್ಯಾಕ್ಟ್ಸ್, ಅಂದರೆ ಸತ್ಯ ಮಾತಾಡ್ತೀನಿ, ನಾನು ಎಲ್ಲೂ ಸುಳ್ಳು ಹೇಳೋಕ್ಕೆ ಹೋಗಲ್ಲ. ಆ್ಯಂಡ್ ಇದು ಮಾತಾಡ್ತಾ ಇದ್ದೀನಿ ಅಂತ ನಾನು ದೇಶದ್ರೋಹಿ ಅಲ್ಲ, ನನಗೆ ದೇಶ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಇರೋ ಫ್ಯಾಕ್ಟ್ಸ್ ಚೈನಾ ಬಗ್ಗೆ ಏನಿದೆಯೋ ಅದನ್ನು ಹೇಳ್ತೀನಿ, ನನ್ನ ಅನಿಸಿಕೆನ ಹೇಳ್ತೀನಿ. ಅದನ್ನು ಬಿಟ್ಟು ಚೈನಾ ದೇಶದ ಮೇಲೆ ಜಾಸ್ತಿ ಪ್ರೇಮ, ನಮ್ಮ ದೇಶದ ಮೇಲೆ ಪ್ರೇಮನೇ ಇಲ್ಲ ಅಂತಲ್ಲ. ಅಲ್ಲಿ ನಾನು 6 ವರ್ಷ ಇದ್ದು ನನ್ನ ಅನುಭವ ಏನು ಅಂತ ನಾನು ಹಂಚ್ಕೊಂತೀನಿ. ಫಸ್ಟ್ಲಿ, ನಮ್ಮ ಗೌರ್ಮೆಂಟು ಮತ್ತು ಅವ್ರ ಗೌರ್ಮೆಂಟು ಎನಿಮಿ ಇದೆ. ಲೈಕ್ ಮುಂಚೆಯಿಂದನೂ ಅವ್ರಿಗೇನೋ ಲೈಕ್ ಜಿಯೋ ಪೊಲಿಟಿಕಲ್ ವಾರ್ಸ್ ನಡೀತಾನೆ ಇದೆ. ಬಟ್ ಜನರಿಗೆ ನಮ್ಮ ಮೇಲೆ ಹೇಟ್ ಅನ್ನೋದಿಲ್ಲ. ಇನ್ಫ್ಯಾಕ್ಟ್ ಅವರು ಜಾಸ್ತಿ ಹೇಟ್ ಮಾಡೋ ದೇಶ ಅಂದರೆ ಜಪಾನ್. ಅವ್ರು ಇಂಡಿಯನ್ಸ್ನ ಅಷ್ಟು ಹೇಟ್ ಮಾಡೋಂಗಿದ್ರೆ ಇಂಡಿಯನ್ ಸ್ಟೂಡೆಂಟ್ಸ್ನ ತಗೊಂತಾ ಇರಲಿಲ್ಲ. ಫಸ್ಟ್ ಆಫ್ ಆಲ್ ತಗೊಂಡ್ರು ಕೂಡ ನಮ್ಮ ಮೇಲೆ ಡೈರೆಕ್ಟ್ ರೇಸಿಸಮ್ ತೋರಿಸ್ಬೇಕಾಗಿತ್ತು. ಗೌರ್ಮೆಂಟ್ನ ಬಿಟ್ಟಾಕಿ ನಾನು ಪಬ್ಲಿಕ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಇಂಡಿಯನ್ ಅಂದಿದ ತಕ್ಷಣ ಜನರು ನನಗೆ ಏ ಥೂ ಚೀ ಥೂ ಅಂತ ನೀನು ಹಂಗೆ ಹಿಂಗೆ ಅಂತ ಬೈಬೇಕಾಗಿತ್ತು. ಬಟ್ ಎಲ್ಲರೂ ನನ್ನ ಇದುವರೆಗೂ ಹೇಳ್ತಾ ಇದ್ದೀನಿ, 6 ವರ್ಷದಲ್ಲಿ ನನ್ನ ಯಾರೂ ಇನ್ಸಲ್ಟ್ ಮಾಡಿಲ್ಲ, ನಾನು ಯಾರೂ ಬೈದಿಲ್ಲ, ಡೈರೆಕ್ಟಾಗಿ ಹೇಟ್ ತೋರಿಸಿಲ್ಲ. ನಾನು ಇಂಡಿಯನ್ ಅಂತ ನಮಗೂ ಜಿಯೋ ಪೊಲಿಟಿಕಲ್ ವಾರ್ ನಡೀತಿದೆ ಅಂತ ನನ್ನ ಎಲ್ಲೂ ಕೀಳಾಗಿ ನೋಡಿಲ್ಲ. ಇದು ನನ್ನ ಸ್ವಂತ ಅನುಭವ. ಜನರು ನಮ್ಮ ಮೇಲೆ ಹೇಟ್ ತೋರಿಸಲ್ಲ. ಬಟ್ ಅಲ್ಲಿನ ಜನರು ಹೇಗಿರ್ತಾರೆ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಚೈನೀಸ್ ಅವರು ಯಾವುದೇ ಟೈಮ್ ವೇಸ್ಟ್ ಮಾಡ್ತಿಲ್ಲ. ಐದರ್ it can be ಚಿಕ್ಕ ಮಕ್ಕಳು ಅಂದರೆ ಕಿಂಡರ್ ಗಾರ್ಡನ್ ಮಕ್ಕಳಾಗಿರಲಿ ಅಥವಾ ವಯಸ್ಸಾಗಿರೋ ಅಜ್ಜಿ ತಾತ ಆಗಿರಲಿ, ಎಲ್ಲರೂ ಹಾರ್ಡ್ ವರ್ಕಿಂಗ್. ಮತ್ತು ಇನ್ನೊಂದೇನು ಗೊತ್ತಾ ನಾನು ಗಮನಿಸಿದ್ದು, ಈ ವಯಸ್ಸಾಗಿರೋರು ಇರ್ತಾರಲ್ವಾ, ಈ ವಯಸ್ಸಾಗಿರೋರು ಜನರಲಿ ಮಾಡೋದು ರೋಡ್ ಗುಡ್ಸೋ ಕೆಲಸ, ಇಲ್ಲ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಕ್ಲೀನ್ ಮಾಡೋ ಕೆಲಸ, ಅಥವಾ ಈ ಹಾಸ್ಟೆಲಲ್ಲಿ ವಾರ್ಡನ್ ಕೆಲಸ. ಫಸ್ಟ್ ಆಫ್ ಆಲ್ ಅಲ್ಲಿ ಯಾರು ಏನು ಕೆಲಸ ಮಾಡ್ತಿದ್ದಾರೆ ಅಂತ ಯಾರು ಜಡ್ಜ್ ಮಾಡಲ್ಲ. ಒಂದು ಚಿಕ್ಕ ಕೆಲಸ ಆಗಿರಲಿ ದೊಡ್ಡ ಕೆಲಸ ಆಗಿರಲಿ ಎಲ್ಲರೂ ಈಕ್ವಲ್ ಆಗಿ ರೆಸ್ಪೆಕ್ಟ್ ಮಾಡ್ತಾರೆ. ಹಾಗೆ ಜಡ್ಜ್ ಕೂಡ ಯಾರು ಮಾಡಲ್ಲ. ಅದಕ್ಕೆ ವಯಸ್ಸಾಗಿರೋರು ರೋಡ್ ಗುಡ್ಸೋ ಕೆಲಸ ಕೂಡ ಅವರು ಹಿಂದೆ ಮುಂದೆ ಯೋಚನೆ ಮಾಡ್ದಿರ ಮಾಡ್ತಾರೆ. ಕೆಲಸನ ನಿಷ್ಠೆ ಶ್ರದ್ಧೆಯಿಂದ ಮಾಡ್ತಾರೆ ಅವರು. ಪ್ರತಿಯೊಬ್ರು ಯಾರು ಅಲ್ಲಿ ಜಾಬ್ಲೆಸ್ಸೇ ಇಲ್ಲ ಅಂತ ಅನ್ಕೊಳ್ಳಿ, ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಆದ್ರೂ ಮಾಡ್ತಾ ಇರ್ತಾರೆ. ನೆಕ್ಸ್ಟ್, ಹೆಲ್ತ್ ಕಾನ್ಶಿಯಸ್ ಹೇಗಿರ್ತಾರೆ ಅಂತ. ಏನಕ್ಕೆ ಹೆಲ್ತ್ ಕಾನ್ಶಿಯಸ್ ಅವರು ಅಂದ್ರೆ, ನಾನು ನೋಡಿರೋ ಪ್ರಕಾರ ಬೆಳಿಗ್ಗೆ ವಯಸ್ಸಾಗಿರೋರು ಎಸ್ಪೆಷಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಸೂರ್ಯ ಹುಟ್ಟೋ ಟೈಮಲ್ಲಿ ಅವರು ಒಂದು ಥಾಯ್ ಫೂ ಅನ್ಕೊಂತೀನಿ, ಸರಿಯಾಗಿ ಗೊತ್ತಿಲ್ಲ ಅದ್ರ ಹೆಸರು, ಈ ಥರ ಒಂದು ಎಕ್ಸಸೈಸ್ ಮಾಡ್ತಾ ಇರ್ತಾರೆ. ಲೈಕ್ ಸೂರ್ಯನ ನೋಡಿಕೊಂಡು like meditation type, Chinese kind of yoga ಅಂತ ಹೇಳ್ಬೋದು. ರಾತ್ರಿ ಹೊತ್ತಾದ್ರೆ ಆಂಟೀಸ್ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಅಂದ್ರೆ ಲೈಕ್ ಹೇ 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 ಹಿ ಹಿ ಆ ಥರ ಡ್ಯಾನ್ಸ್ ಅಲ್ಲ, ಚೈನೀಸ್ ಅವ್ರದ್ದು ಲೈಟ್ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಒಬ್ರು ಸ್ಟೆಪ್ಸ್ ಹೇಳ್ಕೊಡ್ತಾ ಇರ್ತಾರೆ, ಇನ್ನೊಬ್ರು ಮಾಡ್ತಾ ಇರ್ತಾರೆ, ಲೈಕ್ ಅವರೆಲ್ಲ ಕಾಪಿ ಮಾಡ್ಕೊಂಡು ಮಾಡ್ತಾ ಇರ್ತಾರೆ, ಈ ಥರ ಮಾಡ್ತಾರೆ. ಅವರು ತುಂಬಾನೇ ಎಕ್ಸಸೈಸ್, ಫಿಸಿಕಲ್ ಫಿಟ್ನೆಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಯಾವುದೇ ವಯಸ್ಸಾಗಿರಲಿ ಅವ್ರು ತುಂಬಾನೇ ಲೈಕ್ ವಾಕಿಂಗ್, ಸೈಕ್ಲಿಂಗ್, ಬೇರೆ ಫಿಸಿಕಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲ ಮಾಡೋಕ್ಕೂ ಅವ್ರು ರೆಡಿನೇ. ಇನ್ಫ್ಯಾಕ್ಟ್ ಅವರು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಜಾಸ್ತಿ ಪ್ರಿಫರ್ ಮಾಡ್ತಾರೆ ಸ್ವಂತ ವೆಹಿಕಲ್ಸ್ಗಿಂತ. ಆ್ಯಂಡ್ ಅವರು ಟೀ ಕುಡಿತಾರೆ. ಲೈಕ್ ನಾವು ಮಾಡೋ ಮಿಲ್ಕ್ ಟೀ ಅಲ್ಲ, ಅವ್ರು ಮಿಲ್ಕ್ ಟೀ ಜಾಸ್ತಿ ಕುಡಿಯಲ್ಲ. ಅವ್ರು ಮಾಡೋದು ರೋಸ್ ಟೀ, ಜಾಸ್ಮಿನ್ ಟೀ, ಮತ್ತು lemon tea, lemon grass tea, ಮತ್ತು ಗ್ರೀನ್ ಟೀ, ಈ ಥರ ಮಾಡ್ಕೊಂಡು ಕುಡಿತಾರೆ. ಸೊ ಅದಕ್ಕೆ ಅವರು ಸ್ವಲ್ಪ ಹೆಲ್ತಿಯಾಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಟಾಪಿಕ್ ಬಂದು ಚೈನೀಸ್ ಗೌರ್ಮೆಂಟ್ ಬಗ್ಗೆ. ಇವಾಗ ನಾನು ಮನಸ್ಫೂರ್ತಿಯಾಗಿ ಹೇಳ್ಬೋದು, ಮನಸ್ಸಲ್ಲಿ ಏನೇನು ಅನಿಸ್ತಿದೆ ಅಂತ ಎಲ್ಲ ಹೇಳ್ಬೋದು, because ನಾನು ಇಂಡಿಯಾದಲ್ಲಿದ್ದೀನಿ. ಕೆಟ್ಟದ್ದು ಹೇಳಿದ್ರು ಒಳ್ಳೇದು ಹೇಳಿದ್ರು ನಾನು ಎಲ್ಲೂ ಜೈಲಿಗೆ ಹೋಗಲ್ಲ ಅಂತ ನನಗೆ ಗೊತ್ತು. ಸೊ I'm safe, ಅದಕ್ಕೆ ನಾನು ಹೇಳ್ತೀನಿ. ಚೈನಾದಲ್ಲಿದ್ದಾಗ ಈ ವಿಡಿಯೋ ಮಾಡ್ಬೋದಾಗಿತ್ತು, but still I will be under surveillance. Like ಚೈನಾದಲ್ಲಿ ಎಲ್ಲರ ಮೇಲೂ, ಎಸ್ಪೆಷಲಿ ಫಾರಿನರ್ಸ್ ಮೇಲೆ ಒಂದು ಕಣ್ಣು ಇಟ್ಟೇ ಇಟ್ಟಿರ್ತಾರೆ. ನಾವು ಏನೇನು ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ದೀವಿ, ನಾವು ಎಲ್ಲಿ ಹೋಗ್ತೀವಿ, ನಮ್ಮದು ಟ್ರಾನ್ಸಾಕ್ಷನ್ಸ್ ಎಲ್ಲೆಲ್ಲಿ ನಡೀತಿದೆ ಎಲ್ಲ ನೋಡ್ತಾರೆ ಅವರು. ಎಲ್ಲದ್ರ ಮೇಲೂ ಅವ್ರಿಗೆ ಕಣ್ಣಿರುತ್ತೆ. ಸೊ ಅದಕ್ಕೆ ನಾನು ಚೈನಾ ಬಗ್ಗೆ ಚೈನಾದಲ್ಲಿದ್ದಾಗ ಏನು ಹೇಳೋಕ್ಕಾಗಿಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ನಿಮಗೂ ಗೊತ್ತು, ಅದು ಜಿಯೋ ಪೊಲಿಟಿಕಲ್ ವಾರ್ ನಡೀತಿದೆ. ಸೊ ನನಗೆ ಹಾನೆಸ್ಟಾಗಿ ಹೇಳಬೇಕಂದ್ರೆ ಈ ಜಿಯೋ ಪೊಲಿಟಿಕಲ್ ವಾರ್ ಬಿಟ್ಬಿಡಬೇಕು ಅನಿಸುತ್ತೆ. ಅದು ಬಿಟ್ಟರೆ ಬೇರೆ ಏನು ನೆಗೆಟಿವ್ಸ್ ಇದೆ ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ಲೈಕ್ ಆ ಗೌರ್ಮೆಂಟ್ ನಮ್ಮ ಗೌರ್ಮೆಂಟ್ ಮೇಲೆ ಏನು ಪ್ರೆಷರ್ ಆಗ್ತಿದೆ ಅಂತ ಒಂದ್ಸರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಂಗೆ ಅಷ್ಟೊಂದು ಗೊತ್ತಿಲ್ಲ. ಆ್ಯಂಡ್ ಬೇರೆಯವರು ಕಮೆಂಟ್ಸ್ ಓದೋರ್ಗೂ ಕೂಡ ಇನ್ಫಾರ್ಮೇಷನ್ ಸಿಕ್ತಂಗೆ ಇರುತ್ತೆ. ಸೊ ಒಂದ್ಸರಿ ತಿಳಿಸಿ. ಸೆಕೆಂಡ್ ಬಂದು ಅವ್ರ ಗೌರ್ಮೆಂಟ್ ಬಗ್ಗೆ ಹೇಳಬೇಕು ಅಂದರೆ, ಬೇರೆ ಕಂಟ್ರೀಸ್ಗೆ ಎಷ್ಟೇ ಕಿರಿಕ್ ಮಾಡಲಿ ಅವರು, ಅವ್ರ ಜನರಿಗೆ ಮಾಡೋಕ್ಕೋಗಲ್ಲ. ಎಲ್ಲರೂ ಅನ್ಕೊತಾರೆ, ಅಯ್ಯೋ ಚೈನಾ ಜನರು ಪಾಪ, ಅವ್ರಿಗೇನು ಫ್ರೀಡಮ್ಮೇ ಇಲ್ಲ ಅನ್ಕೊತಾರೆ. ಬಟ್ ಆ ಥರ ಏನೂ ಇಲ್ಲ. ಚೈನಾ ಒಳಗಡೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಚೈನೀಸ್ ಅವರು ಅವ್ರ ಲೈಫ್ನ ಎಷ್ಟು ಚೆನ್ನಾಗಿ ಬಾಳ್ತಿದ್ದಾರೆ ಅಂತ. ಯಾಕಂದರೆ ಗೌರ್ಮೆಂಟು ಅವ್ರ ಜನರಿಗೆ ಆ ಥರ ಮಾಡಿಕೊಡ್ತಾ ಇದೆ ಅನುಕೂಲಗಳನ್ನು. ಅದು ಅಪ್ರಿಷಿಯೇಟ್ ಮಾಡಲೇಬೇಕು ಚೈನಾ ಗೌರ್ಮೆಂಟ್ನ ಇದಕ್ಕೆ. ಏನಕ್ಕಂದರೆ ಲೈಕ್ ಪ್ರತಿಯೊಂದಕ್ಕೂ ಕನ್ವೀನಿಯನ್ಸ್, ಲೈಕ್ ಒಂದು ಬಸ್ ಆಗಿರಲಿ, ಟ್ರೈನ್ ಆಗಿರಲಿ, ಮೆಟ್ರೋ ಆಗಿರಲಿ, ಮತ್ತು ರೋಡ್ಸ್ ಆಗಿರಲಿ, ಅಥವಾ ಸೈಕಲ್ ಆಗಿರಲಿ, ಓ ಮೈ ಗಾಡ್, ಎಷ್ಟು ಮಾಡಿಕೊಟ್ಟಿದ್ದಾರೆ ಗೊತ್ತಾ ಅವ್ರ ಜನರಿಗೆ. ನನಗೆ ಇದು ನೋಡಿಬಿಟ್ಟು ತುಂಬಾ ಆಶ್ಚರ್ಯ ಆಗೋಯ್ತು. ಇವಾಗ ನಮ್ಮ ಕಡೆ ಒಂದು ರೋಡ್ ಸರಿ ಮಾಡಬೇಕು ಅಂದರೆ ಎಲೆಕ್ಷನ್ ಬರಬೇಕು, ಬಟ್ ಅವ್ರ ಕಡೆ ಇವಾಗ ರೋಡ್ ಎಲ್ಲಾದ್ರೂ ಕಿತ್ತೋಗಿದ್ರೆ ಹೋಗ್ಬಿಟ್ಟು ಇಮಿಡಿಯೇಟಾಗಿ ರಿಪೇರ್ ಮಾಡ್ತಾರೆ, ಒಂದು ಚೂರು ಕಾಯಲ್ಲ. ಪ್ರಾಬಬ್ಲಿ ಇದಕ್ಕೆ ಅನ್ಕೊಂತೀನಿ ಅವ್ರ ಅಂದರೆ ಚೈನೀಸ್ ಜನರಿಗೆ ಅವ್ರ ಗೌರ್ಮೆಂಟ್ ಮೇಲೆ ಜಾಸ್ತಿ ಏನೋ ನಂಬಿಕೆ ಮತ್ತು ರೆಸ್ಪೆಕ್ಟ್ ಇರೋದು ಇದೇ ರೀಸನ್ಗೆ ಅನ್ಕೊಂತೀನಿ, because ಜನರಿಗೆ ಮೋಸ ಮಾಡ್ತಿಲ್ಲ. ನೆಕ್ಸ್ಟ್ ಟೆಕ್ನಾಲಜಿ ಬಗ್ಗೆ ಹೇಳ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಜಪಾನ್, ಚೈನಾ, ಕೊರಿಯಾ ಅವರೆಲ್ಲ ಟೆಕ್ನಾಲಜಿಯಲ್ಲಿ ಸೂಪರ್ ಫಾಸ್ಟ್ ಇದ್ದಾರೆ. ಸೊ ಇದ್ರ ಬಗ್ಗೆ ನಾನು ಒಂದು ಲೈಕ್ ಬೇರೆ ಏನು ಹೇಳೋದೇ ಬೇಕಾಗಿಲ್ಲ, ನಿಮಗೆ ಗೊತ್ತು, ಬಟ್ ಸ್ಟಿಲ್ ಹೇಳಲೇಬೇಕು. ಅಲ್ಲಿ ಪ್ರತಿಯೊಂದಕ್ಕೂ ಕನ್ವೀನಿಯೆಂಟ್ ಮಾಡಿಕೊಟ್ಟಿದ್ದಾರೆ, ಅಷ್ಟು ಟೆಕ್ನಾಲಜಿ ಇದೆ. ಲೈಕ್ ಎಕ್ಸಾಂಪಲ್ ಇವಾಗ ತೋರಿಸ್ದೆ VR massage gun, ಅಥವಾ ಇದು ಇಂಡಿಯಾದಲ್ಲೂ ಇದೆ, ಬಟ್ ಸ್ಟಿಲ್ ಈ ಥರದ್ದು ಎಷ್ಟು, ಇದು 50 ರುಪೀಸ್ ಅಷ್ಟೇ. 50 ರುಪೀಸ್ಗೆ ಸಿಗುತ್ತಾ ಇಲ್ಲಿ? ಇಲ್ಲ. ಸೊ ಇಷ್ಟೊಂದು ಕನ್ವೀನಿಯೆಂಟ್ ಮಾಡಿಕೊಟ್ಟಿದ್ದಾರೆ ಟೆಕ್ನಾಲಜಿಯಲ್ಲಿ. ಚೀಪ್ ಪ್ರಾಡಕ್ಟ್ಸ್, ಚೀಪ್ ಅಂದರೆ ಕ್ವಾಲಿಟಿ ಚೀಪ್ ಅಲ್ಲ, ದುಡ್ಡು ವಿಷಯದಲ್ಲಿ ಚೀಪು. ನಿಮಗೆ ಇದು ಬೇಕು ಅದು ಬೇಕು ಅಂದರೆ ಟಕ್ ಅಂತ ನೀವು ಆರ್ಡರ್ ಮಾಡಿಬಿಡ್ಬೋದು ಆನ್ಲೈನ್, ಇಮಿಡಿಯೇಟ್ಲಿ ಲೈಕ್ 2-3 ಡೇಸಲ್ಲಿ ಬರುತ್ತೆ. ಆ್ಯಂಡ್ ಕಾಸ್ಟ್ ಎಫೆಕ್ಟಿವ್, ಎಷ್ಟು ಕಮ್ಮಿ ಬೆಲೆ ಅಂದರೆ ಅಷ್ಟು ಕಮ್ಮಿ ಬೆಲೆ, ಲೈಕ್ ಕಣ್ಮುಚ್ಕೊಂಡು ಎಲ್ಲ ತೊಗೊಂಬಿಡ್ಬೋದು, ಅಷ್ಟು ಕಮ್ಮಿ ಬೆಲೆ ಇರುತ್ತೆ. ಆ್ಯಂಡ್ ಹೈ ಕ್ವಾಲಿಟಿ. ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡೋದು ಲೋ ಕ್ವಾಲಿಟಿದಿರ್ಬೋದು, ಬಟ್ ಅವ್ರ ಜನರಿಗೆ ಮೋಸ ಮಾಡಲ್ಲ, ಅವ್ರ ಜನರಿಗೆ ಹೈ ಕ್ವಾಲಿಟಿ ಪ್ರಾಡಕ್ಟ್ಸೇ ಕೊಡ್ತಾರೆ ಅವರು. ಚೈನಾ ಗೌರ್ಮೆಂಟ್ ಬಗ್ಗೆ ಲಾಸ್ಟ್ ಪಾಯಿಂಟ್ ಅದೇನೆಂದರೆ ಸೇಫ್ಟಿ. ಇದು ಟಾಪ್ ಪ್ರಯಾರಿಟಿ ಅವ್ರಿಗೆ.
ಎಲ್ಲಿ ನೋಡಿದ್ರು ಕ್ಯಾಮ್ರಾಸ್. ಒಂದು ಮೂಲೆಗೆ ಹೋಗ್ಬಿಟ್ಟು ಒಂದು ಗಲ್ಲಿ ಸಂದಿಯಲ್ಲಿ ಹೋದ್ರೂ ಕ್ಯಾಮ್ರಾ ಇರುತ್ತೆ. ಅಟ್ಲೀಸ್ಟ್ ಆ ಗಲ್ಲಿಯಲ್ಲಿಲ್ಲ ಅಂದರೂ ಬಿಲ್ಡಿಂಗ್ ಒಳಗಡೆ ಇರುತ್ತೆ, ಬಿಲ್ಡಿಂಗ್ ಮೇಲೆ ಇರುತ್ತೆ. ಈ ಥರ ಪ್ರತಿಯೊಂದು ಮೂಲೆಯಲ್ಲೂ ಕ್ಯಾಮ್ರಾ ಇರುತ್ತೆ. ರಾತ್ರಿ ಆದರೆ ನೀವು ನೋಡಿರ್ಬೋದು, ನನ್ನ is China safe ಅನ್ನೋ ವಿಡಿಯೋದಲ್ಲಿ ಹಾಕಿದ್ದೀನಿ. ರಾತ್ರಿ ಹೊತ್ತಾದರೆ ಪೊಲೀಸ್ ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ. ಯಾರೋ ಒಬ್ರು ಕಿತ್ತಾಡೋಂಗಿಲ್ಲ, ಪೊಲೀಸಲ್ಲಿ ಇರ್ತಾರೆ. ಆಲ್ರೆಡಿ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿರ್ತಾರೆ ಪೊಲೀಸಲ್ಲಿ. ಜಗಳ ಬಿಟ್ಬಿಟ್ಟು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗೋಕ್ಕೆ ಫೈನು ಕೂಡ ಇಷ್ಟಿಷ್ಟು ಹಾಕ್ತಾರೆ ಅವರು. ಫೈನ್ ಹಾಕಿದ್ರೆ ಯಾರಿಗೂ ಏ ಇವ್ನು ಪೊಲಿಟಿಷಿಯನ್ ಮಗ, ಏ ಇವ್ನು ಸಿಂಗರ್ ಮಗ, ಏ ಇವ್ನು ಆ್ಯಕ್ಟರ್ ಮಗ, ಈ ಥರ ಎಲ್ಲ ನೋಡಲ್ಲ. ಆ ಥರ ಸಿಸ್ಟಮ್ಮೇ ಇಲ್ಲ ಅವ್ರದ್ದು. No way. ಇದೊಂದು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರ ಗೌರ್ಮೆಂಟ್ನ. ಕ್ಯಾಮ್ರಾ ಅಂತ ಬಂದರೆ ಇನ್ನೊಂದೇನೆಂದರೆ ಪ್ರೈವಸಿ ಅನ್ನೋದಿಲ್ಲ. ಲೈಕ್ ಫೋನ್ ಕ್ಯಾಮ್ರಾ ಬಗ್ಗೆ ಹೇಳ್ತಿಲ್ಲ ನಾನು. ಫೋನ್ ಅದರಲ್ಲಿ ಡೇಟಾ ಬ್ರೀಚ್ ಆಗಿರೋದು ಅದೆಲ್ಲ ಬೇರೆ, ಅದು ನಂಗೆ ಗೊತ್ತಿಲ್ಲ ಸರಿಯಾಗಿ. ಬಟ್ ಗೌರ್ಮೆಂಟ್ ಹತ್ರ ಎಲ್ಲ ಡೀಟೇಲ್ಸು ಇರುತ್ತೆ. ಫೇಸ್ ID ಅಂತ ಹೇಳ್ತಾರಲ್ಲ, ಅದೆಲ್ಲಾರ್ದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲಾರ್ದು ಗೌರ್ಮೆಂಟ್ ಹತ್ರ ರೆಕಾರ್ಡ್ ಇರುತ್ತೆ. ಒಂದು ಟ್ರಾಫಿಕ್ ಸಿಗ್ನಲಲ್ಲಿ ನೀವು ಈಗ ಹೋಗ್ತಿದ್ರು ನೀವು ಯಾರು ಅಂತ ಗೊತ್ತಾಗ್ಬಿಡುತ್ತೆ. ಅಷ್ಟೊಂದು ಪ್ರೈವಸಿ ಕಮ್ಮಿ ಇದೆ. ಅದಕ್ಕೆ ಜನರು ಏನು ಮಾಡೋಕ್ಕೂ ಹೆದರೋದು. ಅದಕ್ಕೆ ಸ್ವಲ್ಪ ಕ್ರೈಮ್ ರೇಟ್, ಅಷ್ಟು ಜನಸಂಖ್ಯೆ ಇದ್ರೂ ಕ್ರೈಮ್ ರೇಟ್ ಸ್ವಲ್ಪ ಕಮ್ಮಿ ಇದೆ. ಆ್ಯಂಡ್ ಆಬ್ವಿಯಸ್ಲಿ ಗೌರ್ಮೆಂಟ್ ವಿರುದ್ಧ ಏನಾದರೂ ಮಾತಾಡಿದ್ರೆ ಅವ್ರಿಗೂ ಕೂಡ ಪನಿಷ್ಮೆಂಟ್ ಇದೆ. ಅವ್ರ ಮನಸ್ಸಿಂದನೇ ಮಾತಾಡಲ್ಲ ಅನ್ಕೊಂತೀನಿ. ಯಾರೋ ಒಬ್ರೊಬ್ರು ಹೇಟ್ ಮಾಡೋರು ಇರ್ತಾರೆ. ಫೈನಲ್ ಆಗಿ ಚೈನಾ ನನಗೇನು ಕಲಿಸ್ತು ಅಂತ ಹೇಳ್ತೀನಿ. ನನ್ನ ಬಗ್ಗೆ ನನಗೆ ಕಲಿಸ್ತು ಈ ಚೈನಾ. ಜಾಸ್ತಿ ನಾನು ಒಬ್ಬಳೇ ಇರ್ತಿದ್ದೆ. ಆ್ಯಂಡ್ ಒಬ್ಬಳೇ ಇದ್ದಿದ್ದ ಅಡ್ವಾಂಟೇಜ್ ಏನಂದರೆ ನನ್ನ ಬಗ್ಗೆ ನಾನೇ ಜಾಸ್ತಿ ಕಲ್ತ್ಕೊಂಡೆ. ನಾನು ಒಂಟಿಯಾಗಿದ್ದೀನಿ, ನಂಗೆ ಯಾರೂ ಇಲ್ಲ ಅಂತ ನನ್ನ ಮೈಂಡಿಗೆ ಬಂದಿಲ್ಲ. ನಮ್ಮ ಪೇರೆಂಟ್ಸು, ನಮ್ಮ ಅಣ್ಣ ನನ್ನ ಮೈಂಡಿಗೆ ಆ ಥರ ಬರೋದಕ್ಕೂ ಬಿಟ್ಟಿಲ್ಲ. Like I am really thankful for them. And ಮುಂದೆ ಜೀವನ ಹೇಗೆ ನಡೆಸ್ಬೇಕು ಅನ್ನೋದ್ರದ್ದು ಕೂಡ ನಾನು ಪಾಠ ಕಲ್ತಿದ್ದೀನಿ. ಇವಾಗ ಅಕಸ್ಮಾತ್ ನಾನು ಬೇರೆ ಕಂಟ್ರಿಗೆ ಹೋಗ್ತೀನಿ, ಆ ಕಂಟ್ರಿಗೆ ಹೋದರೂ ಕೂಡ ನನ್ನ ಜೀವನ ಹೇಗೆ ಸಾಗಿಸ್ಬೇಕು, ಚಿಕ್ಕ ಚಿಕ್ಕ ವಿಷಯಕ್ಕೂ ಏನೇನು ಮಾಡಬೇಕು, ಲೈಕ್ ಆಬ್ವಿಯಸ್ಲಿ Life ಒಂದು ಈಸಿ ಪಾತಾಗಿರಲ್ಲ. ಆ ಕಡೆ ಈ ಕಡೆ ಹರ್ಡಲ್ಸ್ ಬರುತ್ತೆ, ಮಧ್ಯದಲ್ಲಿ ರೋಡ್ ಹಂಪ್ಸ್ ಇರುತ್ತೆ, ಕಲ್ಲಾಕಿರ್ತಾರೆ, ಮಣ್ಣು ಗುಡ್ಡೆ ಇದೆಲ್ಲ ಇರುತ್ತೆ. ಸೊ ಆ Life ಅನ್ನೋ ರೋಡ್ ಪಾತಲ್ಲಿ ನಾನು ಇವಾಗ ಬಿಟ್ಟರೂ ಕೂಡ ನಾನು ಹೇಗೆ ಹೋಗಬೇಕು ಅಂತ ನನಗೆ ಚೈನಾಗೆ ಹೋದ್ಮೇಲೆ ನಾನು ಕಲ್ತ್ಕೊಂಡಿದ್ದೀನಿ. ಇದೊಂದು ನನಗೆ ತುಂಬ ಸಂತೋಷ ಕೊಡುತ್ತೆ ಈ ಮಾತನ್ನ ನನಗೆ ನಾನೇ ಹೇಳ್ಕೊಳೋದಕ್ಕೆ. ಆ್ಯಂಡ್ ನಾನು ಸಾಕಷ್ಟು Life ಲೆಸನ್ಸ್ ಕೂಡ ಕಲ್ತಿದ್ದೀನಿ, ಎಸ್ಪೆಷಲಿ ಜನರ ಬಗ್ಗೆ. ಮುಂಚೆ ಎಲ್ಲ ಲೈಕ್ ಜನರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಾಗ್ತಿರ್ಲಿಲ್ಲ. ಎಲ್ಲರೂ ಆಲ್ಮೋಸ್ಟ್ ಒಳ್ಳೆಯವರೇ ಅಂದ್ಕೊಂಡ್ಬಿಡ್ತಿದ್ದೆ. ಯಾರ ಯಾರ ಮೇಲೂ ನಾನು ಅಷ್ಟೊಂದು ಡೌಟ್ ಪಡೋಕೆ ಹೋಗ್ತಿರ್ಲಿಲ್ಲ. ಆ್ಯಂಡ್ ಸಾಕಷ್ಟು ಚಾನ್ಸಸ್ ಕೂಡ ಕೊಡ್ತಿದ್ದೆ ಜನರಿಗೆ. ಬಟ್ ಚೈನಾಗೆ ಹೋದ್ಮೇಲೆ ಸಾಕಷ್ಟು ಕಲ್ತಿದ್ದೀನಿ, ನಿಮ್ಮ ಹತ್ರ ಕೂಡ ಹಂಚ್ಕೋಬೇಕು. ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗಿಬಿಡ್ತು. ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ ಯಾವಾಗಾದರೂ ಹಂಚ್ಕೊತೀನಿ. ನಿಮಗೆ ಬೇಕು ಅಂದರೆ ಹೇಳಿ, ನನ್ನ ಅನುಭವ ಅಂದರೆ Life ಲೆಸನ್ಸ್, ಜನರ ಬಗ್ಗೆ ಅನುಭವನ ನಿಮ್ಮ ಹತ್ರ ಹಂಚ್ಕೊತೀನಿ. ನಾನು ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ, ಎಷ್ಟು ಬ್ರೇವ್ ಆಗಿದ್ದೀನಿ ಅಂತ ಚೈನಾಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ಯಾವುದೇ ಚಾಲೆಂಜಸ್ ಬಂದರೂ ಅದನ್ನು ಫೇಸ್ ಮಾಡಿಕೊಂಡು ಬಂದಿದ್ದೀನಿ ಅಂತ ನನಗೆ ಖುಷಿ ಆಗ್ತಿದೆ. ಆ್ಯಂಡ್ ಲಾಸ್ಟ್ಲಿ ಚೈನಾಗೆ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದೊಂದು Emotional ಟಾಪಿಕ್, ನನಗೆ Emotional ಟಾಪಿಕ್, because ನಾನು ಇನ್ನು ಲೈಫಲ್ಲಿ ಚೈನಾಗೆ ಹೋಗಲ್ಲ. ಪ್ರಾಬಬ್ಲಿ ವೆಕೇಷನ್ಗೆ ಹೋಗ್ಬೋದು, ಯಾರಿಗೂ ಗೊತ್ತು, ಮುಂದೆ ನೋಡ್ಕೊಳ್ಳೋಣ. But like a chapter of my life, China ಅನ್ನೋ ನನ್ನ ಲೈಫಿನ ಚಾಪ್ಟರ್ ಮುಗ್ದೋಯ್ತು.
It's really emotional. Like ನೆನ್ಸ್ಕೊಂಡ್ರೆ ನನಗೆ ಅಳು ಬರೋ ಥರ ಇದೆ. ಯಾ, ಮಿಸ್ ಮಾಡ್ಕೊತೀನಿ. ಚಾಪ್ಟರ್ ಮುಗ್ದೋಯ್ತು ಅಂತ ಮಿಸ್ ಮಾಡ್ಕೊತೀನಿ. ಇನ್ನು Life ನಂಗೆ ಯಾವತ್ತೂ ಸಿಗಲ್ಲ ಅನ್ನೋದಕ್ಕೆ ಮಿಸ್ ಮಾಡ್ಕೊತೀನಿ. ಇನ್ನೂ ಸಾಕಷ್ಟಿತ್ತು ಕಲಿಯೋದು, ಕಲಿತೀನಿ. ಇನ್ನೂ Life ನಂಗೆ ನಡೀತುತ್ತೆ, ಕಲಿತೀನಿ. ಬಟ್ ಇಷ್ಟೊಂದು ದೊಡ್ಡ ದೊಡ್ಡ ಪಾಠ ನನಗೆ ಕಲಿಸ್ಕೊಟ್ಟಿದ್ದಕ್ಕೆ ಚೈನಾಗೆ ನನ್ನಿಂದ thank you so much. And ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಪೇರೆಂಟ್ಸ್, ನಮ್ಮ ಫ್ಯಾಮ್ಲಿ, ಅಪ್ಪ ಅಮ್ಮ ಅಣ್ಣ. Thank you, thank you, thank you. Because ಈ ಪಾಠನ ನಾನು ಇಂಡಿಯಾದಲ್ಲಿದ್ದು ನಮ್ಮ ಪೇರೆಂಟ್ಸ್ ಜೊತೆ ಇದ್ದು ಕಲಿಯೋಕ್ಕೆ ಆಗ್ತಿರ್ಲಿಲ್ಲ. ಅಲ್ಲಿ ಹೋಗ್ಬಿಟ್ಟು, ಅಂದರೆ ಚೈನಾ ಅಂತಲೇ ಅಲ್ಲ, ಬೇರೆ ಯಾವ ದೇಶಕ್ಕೆ ಹೋದರೂ ಕಲಿತಿದ್ದೆ. ಬಟ್ ನನಗೆ ಕಲಿಸ್ಕೊಟ್ಟಿದ್ದು ಚೈನಾಗೆ. ಸೊ ಕಲ್ತಿದ್ದೀನಿ. I will miss you, China, and I thank you so much. And China, specially Xi'an, ನಾನಿದ್ದಿದ್ದು Xi'an, it will forever be in my heart. ನಾನು ಯಾವತ್ತೂ ಮರೆಯಲ್ಲ. It was a beautiful chapter with lot of difficulties and yet it's very memorable. ನನ್ನ ಜೆನ್ಯೂನ್ ಥಾಟ್ಸ್. ಆ್ಯಂಡ್ ಇದನ್ನು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗೋಯ್ತು. ಸೊ ಕಮೆಂಟ್ ಸೆಕ್ಷನಿಂದ ಶೌಟ್ ಔಟ್ ಕೊಡೋದು ನಾನು ನೆಕ್ಸ್ಟ್ ವಿಡಿಯೋಗೆ ಆ್ಯಡ್ ಆನ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು 10 ಜನಕ್ಕೆ ಶೌಟ್ ಔಟ್ ಕೊಡ್ತೀನಿ. ಇದನ್ನು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ರು, ಏನೇ ಅಭಿಪ್ರಾಯ ಇದ್ರು, let it be positive or negative, ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಇಂಪ್ರೂವ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, 再见.